ನೀತು ಬರ್ತಡೆಗೆಂದು ಪ್ರತಾಪ್ ಅವರು ನೀತು ಅವರ ಒಂದು ಹೋಟೆಲ್ಗೆ ಭೇಟಿ ಕೊಟ್ಟಿರ್ತಾರೆ. ಸೊ ಇಲ್ಲಿ ಒಂದು ನೀತು ಅವರ ಒಂದು ಹುಟ್ಟುಹಬ್ಬವನ್ನು ಕೂಡ ಆಚರಣೆ ಮಾಡಿ ನಂತರ ಕೇಕ್ ಅನ್ನು ಕೂಡ ತಿನ್ನಿಸಿ ಅದ್ಭುತವಾದಂತಹ ಗಿಫ್ಟ್ ಕೊಡ್ತಾರೆ. ಸೊ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ, ಆ ರೀತಿಯ ಒಂದು ಗಿಫ್ಟ್ ಪ್ರತಾಪ್ ಅವರ ಕಡೆಯಿಂದ ನೀತು ಪಡ್ಕೊಂಡಿದ್ದಾರೆ. ಅದುವೇ ಅದ್ಭುತವಾದಂತಹ ರೇಷ್ಮೆ ಸೀರೆ. ಪ್ರತಾಪ್ ಅವರು ಅಂದ್ರೆ ಅವ್ರಿಗೆ ಇಷ್ಟಪಡುವಂತ ವ್ಯಕ್ತಿಗಳೆಲ್ಲ ಒಂದು ರೇಷ್ಮೆ ಸೀರೆಯನ್ನ ಇಸ್ಕೋಬೇಕು ಎನ್ನುವಂತ ಒಂದು ವಾಡಿಕೆ, ಅವರ ಒಂದು ಮೆಂಟಾಲಿಟಿ. ಪ್ರತಾಪ್ ಪ್ರತಾಪ್ ಬೇರೆ ರೀತಿಯ ಒಂದು ಉಡುಗೊರೆಯನ್ನ ಸಾಮಾನ್ಯವಾಗಿ ಕೊಡಲ್ಲ, ಜಾಸ್ತಿ ಪ್ರಿಫರಬಲ್ ಪ್ರತಾಪ್ ಅವರು ಎಲ್ಲರಿಗೂ ಕೂಡ ಕೊಡುವುದು ಒಂದು ಅದ್ಭುತ ಸೀರೆ, ಒಂದು ಅದ್ಭುತ ಒಂದು ಆವರೇಜ್ ಪ್ರೈಸಿನ ಒಂದು ಸೀರೆನ ಪ್ರತಾಪ್ ಅವರು ಕೊಡಲು ಇಷ್ಟಪಡ್ತಾರೆ. ಅದೇ ರೀತಿ ಒಂದು ಆಪ್ತ ಸ್ನೇಹಿತೆ ನೀತು ಅವರ ಒಂದು ಬರ್ತ್ಡೇಯ ಪ್ರಯುಕ್ತ ಹೋಗಿ ವಿಶನ ಕೂಡ ಮಾಡಿ ಒಂದು ಅದ್ಭುತ ಸೀರೆಯನ್ನು ಕೂಡ ಗಿಫ್ಟ್ ಆಗಿ ನೀಡಿದ್ದಾರೆ. ಇದು ಒಂದು ಪ್ರತಾಪ್ ಅವರ ಒಂದು ಒಳ್ಳೆ ಗುಣ, ಮೆಚ್ಚುವಂತಹ ಗುಣ. ಬೇರೆಯವರು ಏನೇನೋ ಕೊಡ್ತಾರೆ, ಬೇರೆ ಬೇರೆ ಒಂದು ಬೇರೆ ಎಂತ ಯಾವ ತರ ಬೇಕಾದ್ರೂ ಗಿಫ್ಟ್ ಗಳನ್ನ ಕೊಡ್ತಾರೆ. ಆದ್ರೆ ಪ್ರತಾಪ್ ಅವರು ಒಂದು ಸ್ಪೆಷಾಲಿಟಿ, ಒಂದು ಸಿಂಪಲ್ ಆಗಿರುವಂತಹ ಒಂದು ಒಂದು ಅಚ್ಚು ಕನ್ನಡದ ಒಂದು ಗಿಫ್ಟ್ ಆಗಿರುತ್ತೆ. ಅದು ಏನಪ್ಪಾ ಅಂದ್ರೆ ಅದುವೇ ಒಂದು ರೇಷ್ಮೆ ಸೀರೆ. ಅದು ಪ್ರತಾಪ್ ಅವರಿಗೆ ಇಷ್ಟ. ಈ ರೀತಿಯ ಒಂದು ಸೀರೆಯನ್ನ ಕೊಟ್ಟಿದ್ದಾರೆ ಪ್ರತಾಪ್ ಅವರು. ನಂತರ ನೀತು ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಪ್ರತಾಪ್ ಅವರು ಕರೆಕ್ಟ್ ಆಗಿರುವಂತ ಹೇಳಿದಂತ ಟೈಮ್ಗೆನೆ ಬರ್ತಾರೆ. ಒಂದು ನೀತು ಅವರ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಅಲ್ಲಿ ಭಾಗಿಯಾಗ್ತಾರೆ. ತುಂಬಾನೇ ಸಿಂಪಲ್ ಆಗಿ ಬರ್ತಾರೆ. ಯಾವುದೇ ರೀತಿ ಸ್ಟೈಲಿಶ್ ಬಟ್ಟೆ ಆಗಿರ್ಬೋದು, ಯಾವುದೇ ರೀತಿಯ ಒಂದು ಸ್ಟೈಲಿಶ್ ಕಾರ್ ಆಗಿರ್ಬೋದು, ಏನು ಕೂಡ ಇಲ್ಲ. ತುಂಬಾನೇ ಸಿಂಪಲ್ ಆಗಿ ಬರ್ತಾರೆ. ಬರ್ತ್ಡೇ ಮುಗಿಸ್ಕೊಂಡು ವಿಶೇಷನ ತಿಳಿಸಿ ನಂತರ ಸ್ವಲ್ಪ ಹೊತ್ತು ಇರ್ತಾರೆ, ಸಮಯ ಕಳೀತಾರೆ, ನಂತರ ವಾಪಸ್ ಅವರ ಒಂದು ಕೆಲಸಕ್ಕೆ ಮರಳಿ ಹೋಗ್ತಾರೆ. ಅಂದ್ರೆ ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ. ಇದು ಒಂದು ಆ ಡ್ರೋನ್ ಪ್ರತಾಪ್ ಅವರ ಒಂದು ನೇಚರ್ ಅಂತಾನೆ ಹೇಳ್ಬೋದು. ಸಾಕಷ್ಟು ಕಾರ್ಯಕ್ರಮಗಳಿಗೆ ಹೋಗುವುದು, ಸಾಕಷ್ಟು ಅಭಿಮಾನಿಗಳನ್ನ ಮೀಟ್ ಮಾಡುವುದು, ಬೇರೆಯವರ ಮನೆಗೆ ಹೋಗುವುದು, ಈ ರೀತಿ ಅವರ ಒಂದು ದಿನಚರಿ ಕೂಡ ನಡೀತಾ ಇದೆ. ಜೊತೆಗೆ ಕೆಲಸವೂ ಕೂಡ ನಡೀತಾ ಇದೆ. ಸೊ ಫ್ರೆಂಡ್ಸ್, ಅದಕ್ಕೋಸ್ಕರ ಪ್ರತಾಪ್ ಅವರನ್ನ ತುಂಬಾ ಜನ ಇಷ್ಟಪಡೋದು, ಎಲ್ಲರೂ ಕೂಡ ಮೆಚ್ಚಿಕೊಂಡಿರೋದು. ಪ್ರತಾಪ್ ಅವ್ರಿಗೆ ಇನ್ನಷ್ಟು ಜನ ಫ್ಯಾನ್ಸ್ ಗಳು ಕೂಡ ಜಾಸ್ತಿ ಆಗ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಗಮನಿಸ್ತಾ ಇರ್ಬೋದು, ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕೂಡ ಜಾಸ್ತಿ ಆಗ್ತಿದೆ. ತುಂಬಾ ಜನ ಲೈಕ್ ಮಾಡಲು ಇಷ್ಟಪಡಲು ಕೂಡ ಶುರು ಮಾಡ್ತಾರೆ. ಬಿಗ್ ಬಾಸ್ ನಲ್ಲಿ ಇದಂತ ಟೈಮ್ ನಲ್ಲೂ ಕೂಡ ಒಂದು ಫಾಲೋವರ್ಸ್ ಜಾಸ್ತಿ ಆಗಿದ್ದಾರೆ. ಈಗ ಅದಕ್ಕಿಂತ ಇನ್ನಷ್ಟು ಜಾಸ್ತಿ ಫಾಲೋವರ್ಸ್ ಕೂಡ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಅಕೌಂಟ್ ನಲ್ಲೂ ಕೂಡ ಇದ್ದಾರೆ. ಈಗ ಇದೇ ರೀತಿ ಸಾಕಷ್ಟು ಜನರಿಗೆ ಹೆಲ್ಪ್ ಮಾಡುವುದಾಗಿರ್ಬೋದು, ಸಾಕಷ್ಟು ಜನರಿಗೆ ಖುಷಿ ಪಡಿಸುವಂತ ಕೆಲಸ ಆಗಿರ್ಬೋದು, ಈ ರೀತಿ ಪ್ರತಾಪ್ ಅವರು ಕೂಡ ಮಾಡ್ತಾ ಇದ್ದಾರೆ. ಇದೇ ರೀತಿ ಅವರ ಒಂದು ದಿನಚರಿ ಇರುತ್ತೆ. ಸಾಕಷ್ಟು ಜನರನ್ನ ಮೀಟ್ ಮಾಡೋದು, ಆಫೀಸ್ಗೆ ಹೋಗೋದು, ಸೊ ಈ ರೀತಿಯ ಒಂದು ಕಂಪ್ಲೀಟ್ ದಿನಚರಿ ಇರುತ್ತೆ. ಅದೇ ರೀತಿ ನೀತು ಅವರ ಒಂದು ಹುಟ್ಟುಹಬ್ಬದಲ್ಲೂ ಕೂಡ ಭಾಗಿಯಾಗಿ ನೀತು ಅವರಿಗೆ ಅದ್ಭುತವಾದಂತಹ ರೇಷ್ಮೆ ಸೀರೆಯನ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ನಿಮ್ಗೂ ಕೂಡ ಪ್ರತಾಪ್ ಇಷ್ಟನ? ಒಂದ್ ವೇಳೆ ಪ್ರತಾಪ್ ಇಷ್ಟವಾಗಿದ್ರೆ ಜೈ ಡ್ರೋನ್ ಪ್ರತಾಪ್ ಅಂತ ಕಮೆಂಟ್ ಮಾಡಿ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.